ಹಲೋ,
ಇದು ಹಾಸ್ಟ್ಲಾ?
ಹೌದು, janasnehi ashrama ಅಮ್ಮ, ಹೇಳಿ.
ಈ ತರ ನಮ್ಮಮ್ಮ ಒಬ್ರು ಇದಾರೆ, ಸೇರ್ಸ್ಕೊಂತಾರ ಅಂತ ಕೇಳಿ ಅಂತ.
ಯಾಕೆ ಯಾಕಮ್ಮ?
ಏನ್ ಮಾಡ್ ನಾವು ಬೇರೆ ದೇಶಕ್ಕೆ ಹೋಗ್ತಾ ಇದೀವಿ.
ಓ, ಅದೇ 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 ಅದಕ್ಕೆ ಬೇರೆ ದೇಶಕ್ಕೆ ಹೋಗಂಗ್ ಮಾಡಿದಾರಲ್ಲ ನಿಮ್ಮ ಅಪ್ಪ ಅಮ್ಮ, ಅದು ಅವ್ರದ್ದು ತಪ್ಪು, ಏನು ಪ್ರಾಬ್ಲಮ್ ಇಲ್ಲ ಪಾಪ.
ಕರ್ಕೊಂಡ್ ಹೋಗಕ್ ಆಗಲ್ಲ ಸರ್, ಅದು ಬಂದ್ಬಿಟ್ಟು ಫ್ಲೈಟ್ ಅಲ್ಲಿ ಹೋಗ್ತಾ ಇದೀವಿ.
ಓಹೋ, ನಿಜ.
ಆದ್ರಿಂದ
ಬೆಲೆ ಕಟ್ಟುತ್ತಾರೆ ಎದೆ ಹಾಲಿಗೂನು, ಚಂದ ಎತ್ತುತ್ತಾರೆ ದೇವರಿಗೂನು.
ನಾ ಅವಾಗ್ಲೂ ಏನಾದ್ರು ಅವ್ರು ನಿಮ್ ಮಗು ಆದ ತಕ್ಷಣನೇ, ನೀವು ಹುಟ್ಟಿದ ತಕ್ಷಣ ನೀವು ಬೇಡ ಅಂತ ಅವ್ರು ಡಿಸೈಡ್ ಮಾಡ್ಬಿಟ್ಟಿದ್ರೆ ನೀವು ಫ್ಲೈಟ್ ಅಲ್ಲಿ ಹೋಗ್ತಿದ್ರೆ ಇವತ್ತು?
ಹಣವೇ ಅಪ್ಪ ಅಮ್ಮ, ಗುಣವು ತಬ್ಬಲಿ ತಮ್ಮ.
ಹಲೋ,
ಇದು ಹಾಸ್ಟ್ಲಾ?
ಹೌದು, janasnehi ashrama ಅಮ್ಮ, ಹೇಳಿ.
ಆ, ಜ್ಯೋತಿ ಮೇಡಮ್ ಅಂತ ಹೇಳಿದ್ದಾರೆ.
ಏನಂತ?
ಈ ತರ ನಮ್ಮಮ್ಮ ಒಬ್ರು ಇದಾರೆ, ಸೇರ್ಸ್ಕೊಂತಾರ ಅಂತ ಕೇಳಿ ಅಂತ.
ಯಾರಮ್ಮ?
ನಮ್ಮಮ್ಮ ಇದಾರೆ.
ನಿಮ್ಮಮ್ಮನ?
ಹಾ.
ನಿಮ್ಮಮ್ಮನೇ ಆಶ್ರಮಕ್ಕೆ ಸೇರ್ಸ್ಬಿಡ್ತೀರಾ?
ಸೇರ್ಸ್ಬೇಕು ಅವ್ರು.
ಯಾಕೆ ಯಾಕಮ್ಮ?
ಅದು ಬಂದು ಇವಾಗ ನನ್ಗೆ ಮ್ಯಾರೇಜ್ ಆಗಿದೆ, ನಾನ್ ಬಂದ್ಬಿಟ್ಟು ಊರ್ಗ್ ಹೋಗ್ತಾ ಇದ್ದೀನಿ.
ಓ, ಬಹಳ ಒಳ್ಳೆ ಸಾಧನೆ.
ಹಾ, ಇಲ್ಲಿ
ರಾಜ್ಯ ಪ್ರಶಸ್ತಿ ಕೊಡಿಸ್ಬೇಕು ನಿಮ್ಗೆಲ್ಲ. ಹಾ,
ಏನ್ ಮಾಡ್ ನಾವು ಬೇರೆ ದೇಶಕ್ಕೆ ಹೋಗ್ತಾ ಇದೀವಿ.
ಓ, ಅದೇ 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 ಅದಕ್ಕೆ ಬೇರೆ ದೇಶಕ್ಕೆ ಹೋಗಂಗ್ ಮಾಡಿದಾರಲ್ಲ ನಿಮ್ಮ ಅಪ್ಪ ಅಮ್ಮ, ಅದು ಅವ್ರದ್ದು ತಪ್ಪು, ಏನು ಪ್ರಾಬ್ಲಮ್ ಇಲ್ಲ ಪಾಪ, ಅವ್ರದ್ದು ತಪ್ಪು, ನಿಮ್ದಲ್ಲ ಬಿಡಿ. ಹಾ, ನೀವು ಬೇರೆ ದೇಶಕ್ಕೆ ಹೋಗ್ಬೇಕು ಅಂದ್ರೆ ನಿಮ್ಮ ಅಪ್ಪ ಅಮ್ಮನ ಆಶ್ರಮಕ್ಕೆ ಸೇರ್ಸ್ಬಿಡ್ಬೇಕಾ?
ನಮ್ಮ ಅಪ್ಪ ಇಲ್ಲ, ನಮ್ಮ ಅಮ್ಮ ಸ್ವಲ್ಪ.
ಕರ್ಕೊಂಡೋಗಿ, ನೀವು ಆ ದೇಶಕ್ಕೆ ಹೋಗ್ತಿದ್ರೆ ಅಲ್ಲಿಗೆ ಕರ್ಕೊಂಡೋಗಿ.
ಕರ್ಕೊಂಡ್ ಹೋಗಕ್ ಆಗಲ್ಲ ಸರ್, ಅದು ಬಂದ್ಬಿಟ್ಟು ಫ್ಲೈಟ್ ಅಲ್ಲಿ ಹೋಗ್ತಾ ಇದೀವಿ.
ಓಹೋ, ನಿಜ.
ಆದ್ರಿಂದ ನಾವು ಇಲ್ಲಿ ಎಲ್ಲಾದ್ರೂ ಇದ್ರೆ ನಾನ್ ಕರ್ಕೊಂಡ್ ಹೋಗಿ ನೋಡ್ಕೊಂತ ಇದ್ದೆ.
ಫ್ಲೈಟ್ ಅಲ್ಲಿ ಹೋಗ್ತಾ ಇದೀರಾ, ಅದಕ್ಕೆ ಕರ್ಕೊಂಡು ಹೋಗಕ್ಕಾಗಲ್ಲ.
ಹಾ,
ಒಪ್ಕೋಬೇಕು ಒಪ್ಕೋಬೇಕು ಈ ಮಾತ್ನ. ನಾ ಅವಾಗ್ಲೂ ಏನಾದ್ರು ಅವ್ರು ನಿಮ್ ಮಗು ಆದ ತಕ್ಷಣನೇ, ನೀವು ಹುಟ್ಟಿದ ತಕ್ಷಣ ನೀವು ಬೇಡ ಅಂತ ಅವ್ರು ಡಿಸೈಡ್ ಮಾಡ್ಬಿಟ್ಟಿದ್ರೆ ನೀವು ಫ್ಲೈಟ್ ಅಲ್ಲಿ ಹೋಗ್ತಿದ್ರೆ ಇವತ್ತು?
ಏನ್ ಮಾಡೋದ್, ನನ್ಗೆ ಮದ್ವೆ ಮಾಡ್ಕೊಟ್ಟಿದ್ದೆ ಲಾಂಗ್, ಅವರು ಹತ್ರ ಎಲ್ಲಾದ್ರೂ ಮಾಡ್ಕೊಟ್ಟಿದ್ರೆ ನಾನ್ ನೋಡ್ಕೊಂತ ಇದ್ದೆ.
ಹಾ, ಕರೆಕ್ಟ್. ಅದೇ ಅವ್ರದೇ ತಪ್ಪು ಬಿಡಿ, ನಿಮ್ಮನ್ನ ದೂರ ಚೆನ್ನಾಗಿರ್ಲಿ ಅಂತ ಮದುವೆ ಮಾಡ್ಕೊಟ್ಟಿರೋದೇ ತಪ್ಪು ಅವ್ರದ್ದು. ಹಾ, ಏನಮ್ಮ ಕಾಲ ಈ ತರ ಆಗ್ಬಿಟ್ರೆ ಎತ್ತು ತಂದೆ ತಾಯಿ ಇದಿರ್ನ ನೀವು ಫ್ಲೈಟ್ ಅಲ್ಲಿ ಹೋಗ್ಬೇಕು ಅಂದ್ಬಿಟ್ಟು
ಫ್ಲೈಟ್ ಅಲ್ಲಿ ಹೋಗುವಾಗ ಏನ್ ಮಾಡಕ್, ನಮ್ ಪರಿಸ್ಥಿತಿ ಸ್ವಲ್ಪ ಸರಿ ಇಲ್ಲ.
ಹೆಂಗಮ್ಮ ಸರಿ ಇಲ್ಲ? ದೇವ್ರ ಅಷ್ಟ್ ಚೆನ್ನಾಗ್ ಅನುಕೂಲವಾಗಿ ಇಟ್ಟಿರುವಾಗ ಪರಿಸ್ಥಿತಿ ಚೆನ್ನಾಗಿಲ್ಲ ಅಂತೀರಲ್ಲ. ಹಾ, ಎತ್ತು ತಂದೆ ತಾಯಿ ಇದ್ರೆ ಭಾರ ಆಗ್ಬಿಟ್ರೆ.
ಮಗ ನೋಡಲ್ಲ ಅಂತ ಇದಾರೆ, ನಾವ್ ಏನ್ ಮಾಡೋದು? ಮಗ
ಅಯ್ಯೋ, ಮಗಳಿದ್ರೆ ಈಗ ದೊಡ್ಡವ್ರು ಒಂದ್ ಮಾತಾಡ್ತಾರಮ್ಮ, ಗಂಡ್ ಮಕ್ಳಾಗ್ಲಿಲ್ಲ ಅಂದ್ರು ಹೆಣ್ಮಕ್ಳಾಗ್ತಾರೆ ಅಂತಾರೆ.
ಆಗ್ತಾರೆ, ಏನ್ ಮಾಡೋದು ಇವಾಗ? ನಾನ್ ಇಲ್ಲಿದ್ರೆ ನಾನ್ ನೋಡ್ಕೊಂತ ಇದ್ದೆ.
ಇರಿ, ಏನ್ ತಪ್ಪೇನಿದೆ? ನಿಮ್ಮಮ್ಮ ಇರೋವರೆಗೂನು ನೀವು ಇಲ್ಲೇ ಇರಿ, ಆಮೇಲೆ ಹೋಗಿ ಹೊರಗಡೆ ದೇಶಕ್ಕೆ.
ಅಲ್ಲಿ ಆತರ ಹೋಗಕ್ ಆಗಲ್ಲ ಅದು.
ಹ್ಮ್, ಅದೇ ಇಂಪಾರ್ಟೆಂಟ್.
ಟೈಮ್ ಬಂದ್ಬಿಟ್ಟು ಅಲ್ಲಿ ಇಲ್ಲಿರಕ್ಕೆ ನಂಗೆ ತ್ರೀ ಮಂತ್.
ಅದೇ ತಂದೆ ತಾಯಿಗಿಂತ ಇಂಪಾರ್ಟೆಂಟ್ ನಿಮ್ಗೆ ಹೊರಗಡೆ ಹೋಗೋದೆ ಅಲ್ವಾ?
ಏನ್ ಮಾಡೋದ್, ನಾನ್ ಎಷ್ಟ್ ದಿನ ನೋಡಕ ಅದಕ್ಕೆ ನಂಗ್.
ಏನಾಗ್ಬೇಕಿತ್ತು ಹೇಳಿ ಅಮ್ಮ?
ಹಾ.
ನಿಮ್ಮಂತ ಬುದ್ಧಿವಂತರು, ಓದಿರೋರು ಈ ತರ ಮಾಡ್ಬಿಟ್ರೆ ಸಮಾಜದಲ್ಲಿ ಹೆಂಗಿರುತ್ತೆ ಪರಿಸ್ಥಿತಿ ಯೋಚನೆ ಮಾಡಿ.
ಏನ್ ಮಾಡ್, ನಮ್ ಪರಿಸ್ಥಿತಿ ಸರಿ ಇಲ್ದಿರ್ದಾನೆ ಇವಾಗ ಅವ್ರನ್ನ.
ಮ ಗಾರೆ ಕೆಲಸ ಮಾಡೋರೇನೆ ತಂದೆ ತಾಯಿದಿರ್ನ ರಸ್ತೆಗೆ ಹಾಕ್ದಂಗ್ ಸಾಕ್ತಾರ ಕಣಮ್ಮ. ಅಂತದ್ರಲ್ಲಿ ಬುದ್ಧಿವಂತರು ನೀವು.
ಮಗ ಇದ್ದಾನೆ, ನೋಡ್ಕೋಬೇಕು ರೆಸ್ಪಾಂಟ್ ಇಟ್ಟು. ಅವ್ರು ನೋಡಿದ್ರೆ ಅವ್ರು ನೋಡ್ತಾ ಇಲ್ಲ, ಏನ್ ಮಾಡ್.
ಮಗ ನೋಡ್ತಾನೋ ಬಿಡ್ತಾನೋ, ಮಗಳಾದ ನಿಮ್ಗಾದ್ರೂ ಆಗ್ ಬುದ್ಧಿ ಇರ್ಬೇಕಲ್ಲ ನೋಡ್ಬೇಕು ಅನ್ನೋದು.
ನಾವು ಇಲ್ಲಿದ್ರೆ ನಾನ್ ನೋಡ್ಕೊಂತಾ ಇದ್ದೆ. ಇವಾಗ ನಾನು ಬೇರೆ ದೇಶಕ್ಕೆ ಹೋಗೋ ಪರಿಸ್ಥಿತಿ ಬಂದಿದೆ.
ಹ್ಮ್
ನಾನ್ ಏನ್ ಮಾಡ್ಲಿ ಇವಾಗ?
ಕರ್ಕೊಂಡೋಗಿ ಅಮ್ಮ.
ಚೆನ್ನಾಗಿರೋವಾಗ ಅಲ್ಲೇ ಇದ್ಬಿಟ್ಟೆ ನಾನು.
ದೇಶ ಇಂಪಾರ್ಟೆಂಟ್ ಅಲ್ಲ ತಾಯಿ, ತಾಯಿ ಇಂಪಾರ್ಟೆಂಟು. ದೇಶ ಯಾವ ಬೇಕಾದ್ರೂ ಸುತ್ತಬೋದು, ದೇಶ ಹೋಗೋಕೆ ತುಂಬಾ ಟೈಮ್ ಇದೆ.
ಸುತ್ತಬೋದು, ಹಸ್ಬೆಂಡ್ ಅಲ್ಲಿದ್ದಾರೆ, ಏನ್ ಮಾಡೋದು? ಅಲ್ಲೇ ಕೆಲ್ಸ ಮಾಡ್ಕೊಂಡ್ ಅಲ್ಲೇ ಇದಾರೆ, ಅಲ್ಲೇ ಇದ್ದಾರೆ. ನಾನು ಇಲ್ಲಿ ಏನ್ ಮಾಡಕ್ ಆಗುತ್ತೆ?
ಹ್ಮ್ ಹಂಗನ್ಬಿಟ್ಟು ಎತ್ತು ತಂದೆ ತಾಯಿನ ಬೀದಿಗೆ ತಳ್ಬಿಟ್ಟು ಎಲ್ಲ ಒಂದ್ ಅನಾಥಾಶ್ರಮಕ್ಕೆ ಸೇರ್ಸೋಗ್ಬಿಟ್ರೆ ನಿಮ್ಗೆ ನೆಮ್ಮದಿ ಇರುತ್ತಾ? ಮಲಗ್ದಂಗ್ ನಿದ್ದೆ ಬರುತ್ತಾ?
ಸ್ವಲ್ಪ ದಿವ್ಸಕ್ಕೆ ನಾ ಲೈಫ್ ಲಾಂಗ್ ನಾನ್ ಬಿಡ.
ಸ- ಸ್ವಲ್ಪ ದಿನ ಅಂದ್ರೆ ಎಷ್ಟ್ ದಿನ?
ಒಂದ್ ವರ್ಷ ಹಂಗೆ ಇಟ್ಕೊಳ್ಳಿ ಸಾಕು.
ಹ್ಮ್ ಒಂದ್ ವರ್ಷದೊಳಗಡೆ ಸತ್ಗಿತ್ ಹೋಗ್ಬಿಟ್ರೆ?
ಆತರ ಏನು ಆಗಲ್ಲಲ್ಲ, ಯಾಕ ಆತರ?
ಆಗ್ಬಿಟ್ರೆ ಕೂತಿದ್ದವ್ರೆ ಸತ್ತೋಗ್ತಾವ್ರಲ್ಲ, ಅದಕ್ಕೆ ಕೇಳ್ದೆ.
ಏನಕ್ಕಾಗುತ್ತೆ ಆತರ?
ಅವಾಗ ವಿದೇಶದಲ್ಲಿ ಇದ್ದೀರಲ್ಲ, ಬರಕ್ಕಾಗಲ್ವಲ್ಲ, ಅವಾಗ ಏನ್ ಮಾಡ್ತೀರಾ?
ಆತರ ಏನು ಆಗಲ್ಲ ನಾನ್ ಅನ್ಕೊಂಡಿದೀನಿ.
ಅಲ್ಲಮ್ಮ, ಆತರ ಆಗ್ಬಿಟ್ರೆ ಸಿಚುವೇಶನ್, ವಿದೇಶದಲ್ಲಿ ಇರ್ತೀರಿ ತಾವು, ಇಲ್ಲಿ ಹೋಗ್ಬಿಟ್ರು ಪಾಪ ಡೆತ್ ಆಗ್ಬಿಟ್ರು, ಅವಾಗ ಏನ್ ಮಾಡ್ಬೇಕು ಅಂತ ಕೇಳ್ತಾ ಇದೀನಿ.
ಏನಕ್ಕೆ
ನಮಗೂ ಗೊತ್ತಾಗ್ಬೇಕಲ್ಲ ಏನಾಗ್ಬೇಕಂತ.
ಏನ್ ಮಾಡೋದು, ಪರಿಸ್ಥಿತಿ ಇವಾಗ ಸ್ವಲ್ಪ ಟೈಮ್ ಸರಿ ಇಲ್ಲ.
ಹ್ಮ್ ಹ್ಮ್ ಸ್ವಲ್ಪ ಅಲ್ಲಮ್ಮ, ನಿಮ್ಮಂತ ಯೋಚನೆ ಇದೆಯಲ್ಲ, ನೀವು ಮಾಡ್ತಿರೋ ಯೋಚನೆ ಅದು ಸರಿ ಇಲ್ಲ ಅಂತ ಹೇಳಿ.
ಹ್ಮ್.
ಸವ ಸಮಸ್ಯೆ ಸಾವಿರ ಇರ್ಬೋದು, ಹಂಗನ್ಬಿಟ್ಟು ತಾಯಿನ ಆಶ್ರಮಕ್ಕೆ ಸೇರ್ಸೋದೇ ಒಂದು ಇದಾಗ್ಬಾರ್ದು, ತಿಳ್ಕೊಳ್ಳಿ. ನಿಮ್ಮಂತ ಬುದ್ಧಿವಂತರು ಈ ತರ ಮಾಡಿದ್ರೆ ಇನ್ನ ಓದು ಬರಹ ಗೊತ್ತಿಲ್ದಿರೋರು ಇನ್ ಯಾವ್ಯಾವ ರೀತಿ ನಡ್ಕೊಂತಾರೆ ನೀವೇ ಯೋಚನೆ ಮಾಡಿ.
ಯೋಚನೆ ಮಾಡಿ ನಾನ್ ಏನ್ ಮಾಡ್ಲಿ, ನನ್ ಟೈಮ್ ಹಿಂಗಿದೆ.
ಹ್ಮ್ ಹೌದಮ್ಮ, ಅವ್ರು ಎತ್ತಿ ಒತ್ತಿ ಸಾಕಿದ್ದಕ್ಕೆ ಅವ್ರಿಗೆ ಆಶ್ರಮಕ್ಕೆ ಸೇರ್ಸ್ಲೇಬೇಕು. ನೀವು ಒಳ್ಳೆ ಯೋಚನೆ ಮಾಡಿದೀರ.
ಏನ್ ಮಾಡೋದು?
ಹ್ಮ್ ಆಯ್ತಮ್ಮ, ನಮ್ಮಲ್ಲಿಲ್ಲಮ್ಮ.
ಹ್ಮ್.
ಹ್ಮ್ ಒಳ್ಳೇದಾಗ್ಲಿ ತಾಯಿ ನಿನ್ಗೆ.
ಮಗ ನೋಡ್ಕೊಂತಾನೆ ಅನ್ಕೊಂಡೆ, ಅವನು ನೋಡಿದ್ರೆ ಈ ತರ ನೋಡಕ್ ಆಗಲ್ಲ ಅಂತ ಹೇಳ್ತಾ ಇದಾರೆ.
ಹ್ಮ್ ಹ್ಮ್
ನಾನ್ ಹತ್ರ ಇದ್ರೆ ಕರ್ಕೊಂಡ್ ಹೋಗಿ ನಾನು ಜೊತೆಯಲ್ಲೇ ಇಟ್ಕೊಂತಾ ಇದ್ದೆ.
ಇರಮ್ಮ, ನಿಮ್ ತಾಯಿ ಇರೋವರೆಗೂ ಇರು. ಏನ್ ಅಂತ ಇಂಪಾರ್ಟೆಂಟ್ ಏನಿದೆ ನಿಮ್ ತಾಯಿಗಿಂತ ಇಂಪಾರ್ಟೆಂಟ್?
ಅಂತ ಇಂಪಾರ್ಟ್ಮೆಂಟ್ ಇಲ್ಲ.
ನಿಮ್ ತಾಯಿ ನಿಮ್ಗ್ ಜನ್ಮ ಕೊಡದೆ ಹೋಗಿದ್ರೆ, ಇಷ್ಟ ಎತ್ರಕ್ ಬೆಳೆಸದೆ ಹೋಗಿದ್ರೆ, ನೀವು ಇಷ್ಟು ಬುದ್ಧಿವಂತರಾಗದೆ ಹೋಗಿದ್ರೆ, ಆ ನೀವು ವಿದೇಶಕ್ಕೆ ಹೋಗಂಗ್ ಮಾಡದೆ ಹೋಗಿದ್ರೆ ನೀವ್ ಈಗ ಮಾತಾಡಕ್ ಆಗ್ತಿತ್ತಾ?
ಮಾತಾಡಕ್ ಆಗ್ತಾ ಇಲ್ಲ ಅವಾಗ ಚೆನ್ನಾಗಿದೆ.
ಹಾ, ಮತ್ತೆ ಅರ್ಥ ಮಾಡ್ಕೊಳ್ಳಿ, ಆಶ್ರಮಗಳಿರೋದು ಎಲ್ಲಾರನು ಸಾಕೋದಕ್ಕಲ್ಲ. ಆಶ್ರಮಗಳಿರೋದು ನಿರ್ಗತಿಕರಿಗೆ, ಯಾರು ಹಿಂದೆ ಮುಂದೆ ಇಲ್ದಿರ್ತಕ್ಕಂಥ ಅನಾಥರಿಗೆ, ಏನೋ ಕಷ್ಟದಲ್ಲಿದ್ದಾರೆ, ಯಾರು ಬೀದಿಲಿ ಮಲಗ್ತಿದ್ದಾರೆ ಅಂಥವ್ರಿಗೋಸ್ಕರ ಮಾಡಿರೋದು. ನಿಮ್ಮಂತ ಬುದ್ಧಿವಂತರು ದುಡ್ಡಿದೆ ಅನ್ನೋ ಕಾರಣಕ್ಕೆ ಆಶ್ರಮಗಳಿಗೆ ಸೇರಿಸ್ತಾ ಹೋದ್ರೆ ಎಷ್ಟು ಆಶ್ರಮಗಳು ಬೇಕು ಬೆಂಗಳೂರಲ್ಲಿ ಅಥವಾ ಆಲ್ ಓವರ್ ಕರ್ನಾಟಕದಲ್ಲಿ?
ಏನ್ ತಾಯಿ ನೀವೇ ಈ ತರ ಯೋಚನೆ ಮಾಡಿದ್ರೆ ಹೆಂಗೆ?
ಅಲ್ಲ, ಸ್ವಲ್ಪ ದಿವ್ಸಕ್ಕೆ ಒಂದು ಆರು ಏಳು ತಿಂಗ್ಳಿಗೆ ಇಟ್ಕೊಳ್ಳಿ, ಆಮೇಲೆ ನಾನು ಅಲ್ಲಿ ಸೆಟ್ಲ್ ಮಾಡ್ಕೊಂಡು ತಿರ್ಗಾ ಬ
ಅಲ್ಲ ಅದನ್ನ ಓಕೆ, ಅದೆಲ್ಲ ನಾನು ಕೇಳ್ತಿರ್ ಪ್ರಶ್ನೆ ಏನ್ ಗೊತ್ತಾ ನಂದು, ಆರೇಳು ತಿಂಗಳು ಪ್ರಶ್ನೆ ಅಲ್ಲ. ನೀವು ವಿದೇಶದಲ್ಲಿ ಇರ್ತೀರಿ, ಅಮ್ಮ ಇಲ್ಲಿ ಏನಾದ್ರು ಡೆತ್ ಆಗ್ಬಿಟ್ರೆ ಏನ್ ಮಾಡ್ತೀರಿ ಅಂತ ಕೇಳಿದೆ ನಾನು ಅಷ್ಟೇ.
ಹಾ ಹಾ ಆ ತರ ಏನು ಆಗಲ್ಲ.
ಆಗ್ಬಿಟ್ರೆ ಏನ್ ಮಾಡೋದು? ಇವಾಗ ಕೂತಿದ್ದಾರೆ, ಇವಾಗಲೇ ಸತ್ತೋಗ್ತಿದಾರಲ್ಲ, ಇವಾಗಿನ ಪರಿಸ್ಥಿತಿ ಹೆಂಗಿದೆ, ಆಗ್ಬಿಟ್ರೆ ಏನ್ ಮಾಡ್ಬೇಕು ಅವಾಗ?
ಆ ತರ ಏನು
ವಿದೇಶದಿಂದ ಬರಕ್ಕಾಗಲ್ಲ ಸರ್, ನೀವೇ ಮಾಡ್ಬಿಡಿ ಅಂತೀರಾ, ಕರೆಕ್ಟಾ?
ಆ ತರ ಎಲ್ಲ ಏನು ಹೇಳಲ್ಲ. ಏನಕ್
ಇಲ್ಲಮ್ಮ, ನಮ್ಮಲ್ಲಿ ಇಲ್ಲ. ನಿಮ್ಮಂಥವ್ರಿಗೆಲ್ಲ ಅವಕಾಶನೇ ಮಾಡ್ಕೊಡಲ್ಲ.
ಏನ್ ಮಾಡ ಟೈಮ್
ನಿಮ್ಮಂಥವ್ರಿಗೆಲ್ಲ ಅವಕಾಶನೇ ಮಾಡ್ಕೊಡಲ್ಲ, ನಿಮ್ಮಂಥವ್ರನ್ನ ಎಂಟರ್ಟೈನು ಮಾಡಲ್ಲ ನಮ್ಮ ಆಶ್ರಮಗಳು.
ನಾನು ಇಲ್ಲಿದ್ರೆ ನಾನ್ ನೋಡ್ಕೊಂತಾ ಇದ್ದೆ.
ಹೇಳ್ತಾ ಇದೀನಲ್ಲ, ನಿಮ್ಮಂತ ತಂದೆ ತಾಯಿದಿರ್ನ ನೋಡ್ಕೊಳಕ್ಕೆ ಆಗಲ್ಲ, ನಮ್ಗೆ ವಿದೇಶಕ್ಕೆ ಹೋಗೋದೇ ಇಂಪಾರ್ಟೆಂಟು ಅಂತಿದ್ದೀರಲ್ಲ, ನಿಮ್ಮಂಥವ್ರಿಗೆ ನಾವು ಅವಕಾಶನೇ ಮಾಡ್ಕೊಡಲ್ಲ.
ಇವಾಗ
ನಿಮ್ಮಂಥವ್ರ ಮೇಲೆ ನಮ್ಗೆ ರೆಸ್ಪೆಕ್ಟು ಬರೋದಿಲ್ಲ, ಅರ್ಥ ಮಾಡ್ಕೊಳ್ಳಿ. ಇಷ್ಟೇ ಹೇಳೋದು ನಾವು.
ಇವಾಗ ನೀವು ಸೇರ್ಸ್ಕೊಂತೀರಾ ಇಲ್ಲ ಅಂತ ಹೇಳಿ.
ಸೇರಿಸ್ಕೊಳ್ಳಲ್ಲ.
ಹ್ಮ್.
ಆಯ್ತಮ್ಮ.
ಇಲ್ಲ ಇಲ್ಲಾಂದ್ರೆ ನಮ್ಮಮ್ಮ ಹತ್ರ ಕೊಡ್ತೀನಿ, ಮಾತಾಡಿ ಅವರೇ.
ನಾನ್ ನಿಮ್ಮಮ್ಮ ಹತ್ರ ಏನಕ್ಕಮ್ಮ ಮಾತಾಡ್ಲಿ?
ಅವ್ರದ್ದು ಸ್ವಲ್ಪ ಕೇಳಿ ಸ್ವಲ್ಪ ಸಮಯ.
ಅದ್ ಇಲ್ಲ, ಅವಶ್ಯಕತೆ ಇಲ್ಲ ನಮ್ಗೆ, ಅಂಥದ್ದೇನು ಅವಶ್ಯಕತೆ ಇಲ್ಲ. ಸೇರ್ಸ್ಕೊಳ್ಳಲ್ಲ ಅಂದ್ಮೇಲೆ ಸೇರ್ಸ್ಕೊಳ್ಳಲ್ಲ ಅಷ್ಟೇ. ಆಯ್ತು.